Thank you so much. The hair, the makeup, and the photos were amazing.
Photos are fabulous.
Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ ಇದು ಒಂದು ತ್ರೀ ಟು ಫೋರ್ ಡೇಸ್ನ ಅಪ್ಡೇಟ್ ಆಗಿರುತ್ತೆ. ಏನೇನೆಲ್ಲ ನಡೀತಾ ಇದೆ, ಕ್ಲಾಸಸ್ ಹೇಗೆ ಹೋಗ್ತಾ ಇದೆ, ಹಾಗೆ ಮನೆಗಳಲ್ಲಿ ಕೆಲಸ ಹೇಗೆ ನಡೀತಿದೆ, ನನ್ನ ಲೈಫ್ ಹೀಗೆ ಹೇಗೆ ಹೋಗ್ತಿದೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಿದ್ದೀನಿ. ಹಾಗೆ ಆ ಟ್ರಿಪ್ಪಿಗೋಸ್ಕರ ಇನ್ನೂ ಒಂದು ಸ್ವಲ್ಪ ಚಿಕ್ಕ ಪುಟ್ಟ ಶಾಪಿಂಗ್ಗಳು ನಡೀತಾನೇ ಇದೆ. ಆ ಹೆಣ್ಮಕ್ಳು ಅಂದರೆ ಹಿಂಗೆ ಅಲ್ವಾ, ಹೋಗಿ ಬರೋವರೆಗೂ ಕೂಡ ನಮ್ಮದು ಮುಗ್ದೇ ಇರಲ್ಲ. ಅದು ಕೂಡ ಒಂದು ಸ್ವಲ್ಪ ತೋರಿಸ್ತೀನಿ ಏನೆಲ್ಲ ಹೊಸ್ದಾಗಿ ಶಾಪಿಂಗ್ ಮಾಡಿದ್ದೀನಿ ಮತ್ತೆ ಅಂದ್ಬಿಟ್ಟು. ಇದೊಂದು ಲೈಫ್ ಅಪ್ಡೇಟ್ ಅಂತ ಅನ್ಕೋಬೋದು, ಡೈಲಿ ವ್ಲಾಗ್ ಅಂತ ಕೂಡ ಅನ್ಕೋಬೋದು. ಲಾಸ್ಟ್ ವೀಕಲ್ಲಿ ಸ್ಯಾರಿದು ಪ್ರೀ ಪ್ಲೀಟಿಂಗ್ ಕ್ಲಾಸ್ ಇತ್ತು. ಅದ್ರದ್ದು ಸ್ವಲ್ಪ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೆ ಅಷ್ಟೇ, ಸ್ವಲ್ಪ ಫುಲ್ಲು ಡೀಟೇಲಿಂಗಾಗಿ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಯಾರಿಗಾದರೂ ಬೇಕು ನೋಡಬೇಕು ಅನ್ನೋಂಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಕಂಪ್ಲೀಟಾಗಿ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಮಾಡೋವಂಥ ಲೈಕು ಕಮೆಂಟು ನಮಗೆ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸುಮ್ಮನೆ ನೋಡಿ ದಯವಿಟ್ಟು ಹೋಗಬೇಡಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ಪ್ಲೀಸ್ ಒಂದು ಟೂ ಮಿನಿಟ್ಸ್ಗಿಂತ ಒಳಗಡೆನೆ ಕಮೆಂಟ್ನ ಟೈಪ್ ಮಾಡ್ಬೋದು, ಆರಾಮಾಗಿ ತಿಳಿಸ್ಬೋದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಮ್ಮ ಸ್ಟೂಡೆಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ನ ಮಾಡ್ತಾ ಇದ್ದಾರೆ. ಹೇಳ್ಕೊಟ್ಟಿದ್ದನ್ನು ಪಟ್ ಅಂತ ಮಾಡಿಬಿಡ್ತಾರೆ. ಕೆಲವರು ಸ್ವಲ್ಪ ಟೈಮ್ ತಗೊತಾರೆ, ಕೆಲವರಂತೂ ತುಂಬಾ ಬೇಗ ಬೇಗ ಮಾಡ್ತಾರೆ. ಇದು ನೀವು ನೋಡ್ತಿರ್ಬೋದು, ಸ್ಯಾರಿ ಪ್ರೀ ಪ್ಲೀಟಿಂಗ್ ಬಂದು ಇದು ಒನ್ ಡೇ ಕ್ಲಾಸ್ ಆಗಿರುತ್ತೆ. ಮೊದಲನೇ ದಿನ ಏ ಯಾವ ರೀತಿ ಫೋಲ್ಡಿಂಗ್ನ ಮಾಡೋದು, ಈ ರೀತಿ ಬಾಕ್ಸ್ ಫೋಲ್ಡಿಂಗ್ನ ಐರನಿಂಗ್ ಎಲ್ಲ ಮಾಡಿ ಮೆಷರ್ಮೆಂಟ್ನ ತಗೊಂಡು ಅಂತ ಹೇಳ್ಕೊಟ್ಟಿದ್ದೆ. ಒಂದೇ ದಿನದಲ್ಲಿ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ರು, ಫುಲ್ ಪರ್ಫೆಕ್ಟಾಗೆ ಬಂದಿತ್ತು ಅಂತಲೇ ಹೇಳ್ಬೋದು. ಕೆಲವೊಂದು ಸಣ್ಣ ಪುಟ್ಟ ಮಿಸ್ಟೇಕ್ಗಳಿರುತ್ತೆ, ಬಟ್ ಅದನ್ನೆಲ್ಲ ಆದರೂ ನೆಕ್ಸ್ಟ್ ಟೈಮ್ ಮಾಡೋ ಅಷ್ಟರಲ್ಲಿ ಅವ್ರಿಗದು ಗೊತ್ತಾಗ್ಬಿಟ್ಟಿರುತ್ತೆ. ನೋಡ್ಬೋದು ನೀವೇ ಒಬ್ಬೊಬ್ಬರದ್ದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ ಅಷ್ಟು ಇಂಟ್ರೆಸ್ಟಾಗಿ ಕಲಿಯೋದನ್ನು ನೋಡಿದ್ರೆ. ಅಷ್ಟು ಕಷ್ಟಪಟ್ಟು ಎಷ್ಟು ದೂರ ದೂರದಿಂದ ಎಲ್ಲ ಕ್ಲಾಸಿಗೆ ಬರ್ತಿರ್ತಾರೆ. ಬಂದು ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊಂಡು ಹೋದರೆ ನಮಗೂ ಕೂಡ ಮಾಡಿದ್ದು ವೇಸ್ಟ್ ಅಂತ ಅನಿಸುತ್ತೆ. ಬಟ್ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ನ ಮಾಡ್ತಿದ್ದಾರೆ. ನೆಕ್ಸ್ಟ್ ಬ್ಯಾಚ್ ಯಾವಾಗ ಅಂತ ಕೇಳ್ತಾಯಿದ್ರು. ನೆಕ್ಸ್ಟ್ ಬ್ಯಾಚ್ ಬಂದು ಜನವರಿ ಎಂಡಿಗೆ ಇವ್ರದ್ದು ಮುಗಿಯುತ್ತೆ. ಮೇ ಬಿ ಫೆಬ್ರವರಿ ಫಸ್ಟ್ ವೀಕಲ್ಲಿ ನೆಕ್ಸ್ಟ್ ಬ್ಯಾಚ್ನ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಎಕ್ಸಾಕ್ಟಾಗಿ ಡೇಟ್ ಫಿಕ್ಸ್ ಆಗಿಲ್ಲ, ಫಿಕ್ಸ್ ಆದ ತಕ್ಷಣ ಅನೌನ್ಸ್ ಮಾಡ್ತೀನಿ. ಹಾಗೆ ನೆಕ್ಸ್ಟ್ ಡೇಗೆ ಸ್ಕೂಲಲ್ಲಿ ಸ್ಕಿಸ್ ಕ್ರಿಸ್ಮಸ್ ಸೆಲೆಬ್ರೇಷನ್ ಇತ್ತು. ಒಬ್ರಿಗೊಬ್ರು ಗಿಫ್ಟೆಲ್ಲ ಎಕ್ಸ್ಚೇಂಜ್ ಮಾಡ್ಕೋಬೇಕು ಅಂತ ಮಕ್ಕಳಿಗೆ ಏನೋ ಒಂದು ಇದನ್ನು ಕೊಟ್ಟು ಕಳಿಸಿ ಹೇಳಿದರು. ಹಾಗಾಗಿ ಮಕ್ಕಳು ಟೀಚರ್ಸ್ಗೆಲ್ಲ ಕ್ರಿಸ್ಮಸ್ಗೆ ಗಿಫ್ಟ್ ಕೊಡಬೇಕು ಅಂತಿದ್ರು. ಟೀಚರ್ಸ್ಗೆ ಅಂದರೆ ಅವ್ರಿಗೆ ಯೂಸ್ ಆಗೋವಂಥದ್ದು ಏನಾದರೂ ಕೊಟ್ಟರೆ ಒಳ್ಳೆಯದು ಅಂದ್ಬಿಟ್ಟು ಪೆನ್ಗಳನ್ನ ತಗೊಳ್ಳೋಣ ಅಂತ ಬಂದಿದ್ವಿ. ಹಾಗೆ ಮಕ್ಕಳು ಅವರ ಫ್ರೆಂಡ್ಸ್ಗಳಿಗೆಲ್ಲ ಗಿಫ್ಟ್ನ ಎಕ್ಸ್ಚೇಂಜ್ ಮಾಡಬೇಕು ಅಂತ ಹೇಳಿದರು. ಅದೇನೋ ನಾವು ಹೆಸರು ಹಾಕ್ಸಿದ್ರಂತೆ, ಯಾರ ಹೆಸರು ಬಂದಿರುತ್ತೋ ಅವರಿಗೆ ಗಿಫ್ಟ್ ಕೊಡಬೇಕು ಅಂತ. ನನ್ನ ಮಗಳು ಜಾಮಿಟ್ರಿ ಬಾಕ್ಸ್ನ ತಗೊಂಡ್ಲು. ಹಾಗೆ ಟೀಚರ್ಸ್ಗೆ ಅಂದ್ಬಿಟ್ಟು ಒಂದು ಸ್ವಲ್ಪ ಪೆನ್ಗಳನ್ನು ತಗೊಂಡ್ವಿ. ಮನೆಗೆ ಹೋಗ್ಬಿಟ್ಟು ನಾವೇ ಗಿಫ್ಟ್ ಪ್ಯಾಕ್ನ ಮಾಡ್ಕೊಳ್ಳೋಣ ಅಂತ ಒಂದು ಶೀಟ್ನು ಕೂಡ ತಗೊಂಡ್ವಿ. ಹಾಗೆ ಮನೆಗೆ ಸ್ವಲ್ಪ ಗ್ರೋಸರಿ ಎಲ್ಲ ಬೇಕಿತ್ತು, ಅದನ್ನು ಹಾಗೆ ಶಾಪಿಂಗ್ ಮಾಡ್ತಾಯಿದ್ದೀವಿ. ಇವಾಗ ಮಂತ್ಲಿ ಒನ್ಸ್ ಅಂತ ನಾನು ತರಕ್ಕೆ ಹೋಗಲ್ಲ, ನಾನು ಆಲ್ರೆಡಿ ಹೇಳಿದ್ದೀನಿ ತುಂಬ ಸಲ. ಆ ಥರ ತರಕ್ಕೆ ಹೋದಾಗ ಬಜೆಟ್ಟು ತುಂಬ ಜಾಸ್ತಿ ಹೋಗುತ್ತೆ. ಹಾಗೆ ನಾವು ಅಂದ್ಕೊಂಡಿರೋದಕ್ಕಿಂತ ಬೇಡದೇ ಇರೋದೆಲ್ಲ ತೊಗೊಂಡು ಬರ್ತೀವಿ. ಹಂಗಾಗಿ ಅವಾಗವಾಗ ಏನೇನು ಬೇಕೋ, ಏನೇನು ಖಾಲಿಯಾಗಿರುತ್ತೋ ಅದನ್ನು ಎಷ್ಟು ಬೇಕೋ ಅಷ್ಟು ಮಾತ್ರನೇ ತರ್ತಾ ಇರೋದು. ಹಾಗೆ ನಮ್ಮೂರಲ್ಲಿ ನಾಟಕ ಬೇರೆ ನಡೀತಾ ಇತ್ತು. ಹದಿನೈದು ದಿನ ಕಂಟಿನ್ಯೂಸ್ ಆಗಿ ಬಸ್ ಸ್ಟ್ಯಾಂಡಲ್ಲಿ, ಕುಣಿಗಲ್ ಬಸ್ ಸ್ಟ್ಯಾಂಡಲ್ಲಿ ನಾಟಕ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಮಾಡ್ತಿರ್ತಾರೆ. ನಮಗಂತೂ ಅಲ್ಲಿ ಬಟ್ ಅಲ್ಲಿ ಹೋಗಿ ಕುತ್ಕೊಂಡು ನೋಡೋ ಅಷ್ಟು ಟೈಮ್ ಇಲ್ಲ. ಅಲ್ಲಿ ಹೇಗೂ ಬಂದಿದ್ವಲ್ಲ ಅಂದ್ಬಿಟ್ಟು ನನ್ನ ಮಗ ನೋಡಬೇಕು ಅಂತ ಅಂದ ಅಂದ್ಬಿಟ್ಟು ಒಂದು ಹತ್ತು ನಿಮಿಷ ಹೋಗ್ಬಿಟ್ಟು ತೋರಿಸ್ಕೊಂಡು ಅಲ್ಲಿಂದ ಹಾಗೆ ಮನೆಗೆ ಬಂದ್ವಿ. ಮನೆಗೆ ಹೋದಾಗ ಆರಾಮಾಗಿರ್ತೀವಿ, ಇನ್ನೇನು ಕೆಲಸನೇ ಇರಲ್ಲ ಅಂತ ಅನ್ಕೋಬೋದು. ಬಟ್ ಇಲ್ಲ, ಮನೆಗೆ ಬಂದರೆ ಮನೆ ಕೆಲಸಗಳು ಕರೀತಾ ಇರುತ್ತೆ. ಏನಾದರೂ ಒಂದು ಕೆಲಸ ಪೆಂಡಿಂಗ್ ಇದೆ ಅಂತ ಅನ್ಸಿದ್ರೆ ನನಗಂತೂ ಅವತ್ತು ನಿದ್ದೆನೇ ಬರಲ್ಲ, ಆ ಥರ ಆಗೋಗುತ್ತೆ. ಆದಷ್ಟು ಮನೆ ಕೆಲಸನೂ ಬ್ಯಾಲೆನ್ಸ್ ಮಾಡಲೇಬೇಕಲ್ವ, ಹೊರಗಡೆ ಬ್ಯುಸಿ ಇದ್ದೀವಿ ಅಂದ್ಬಿಟ್ಟು ಮನೆ ಕೆಲಸನೆಲ್ಲ ಹಾಗೆ ಪೆಂಡಿಂಗ್ ಇಡೋಕ್ಕಾಗಲ್ಲ. ಇವತ್ತು ಬೆಳಿಗ್ಗೆ ಬಾಕ್ಸ್ಗಳೆಲ್ಲ ವಾಶ್ ಮಾಡಿದ್ದೆ, ಗ್ರಾಸರಿ ಖಾಲಿಯಾಗಿರೋವನ್ನೆಲ್ಲ ಇವಾಗ ಫಿಲ್ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಇದ್ದಾಗ ವೀಡಿಯೋ ಮಾಡೋಕ್ಕೆ ನಂದನ್ನೇ ನಾನು ವೀಡಿಯೋ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಆದಷ್ಟು ಇರೋವಂಥ ಕಡಿಮೆ ಟೈಮಲ್ಲಿ ಎಷ್ಟಾಗುತ್ತೆ ಅಷ್ಟು ಕೆಲಸಗಳನ್ನ ಮಾಡ್ಕೊಳ್ಳೋಕೆ ನಾನು ಟ್ರೈ ಮಾಡ್ತೀನಿ. ಬಟ್ ವೀಡಿಯೋ ಮಾಡಿಕೊಂಡು ಮಾಡೋಕ್ಕೆ ಹೋದಾಗ ಸ್ವಲ್ಪ ಲೇಟಾಗೋಗುತ್ತೆ ಅಂತ ಅಷ್ಟು ವೀಡಿಯೋಸ್ನ ನಾನು ಮಾಡೋಕ್ಕೆ ಹೋಗಲ್ಲ.
ಡೈಲಿ ಆ ಥರ ವೀಡಿಯೋಸ್ನ ನೋಡೋಕೆ ನಿಮ್ಗೆ ಏನಾದರೂ ಇಷ್ಟ ಇದೆಯಾ? ಕುಕ್ಕಿಂಗ್ ಮಾಡೋದು ಮತ್ತು ಮನೆ ಕೆಲಸಗಳನ್ನ ಮಾಡೋದನ್ನು ತೋರಿಸೋದು ಇಷ್ಟ ಇದೆಯಾ ಅಂತ ಕಮೆಂಟಲ್ಲಿ ತಿಳಿಸಿ ನೋಡೋಣ. ನಾನು ಕೂಡ ಟ್ರೈ ಮಾಡ್ತೀನಿ ಮಾಡೋಕ್ಕೆ. ಹಾಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿಯಾಗಿತ್ತು, ಅದನ್ನು ಹಾಗೆ ತಂದು ಎಲ್ಲ ಫಿಲ್ ಮಾಡ್ತಿದ್ದೀನಿ. ಈ ಬಾಕ್ಸ್ಗಳಂತೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಾನು ನಂದು ಕಿಚನ್ ಮೇಕ್ ಓವರ್ ಮಾಡಿದಾಗ ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದೆ ಬಾಕ್ಸ್ಗಳು. ಈ ಗ್ಲಾಸ್ ಬಾಕ್ಸು ಮತ್ತು ಪ್ಲಾಸ್ಟಿಕ್ ಬಾಕ್ಸ್ ಎಲ್ಲದೂ ಕೂಡ ಇನ್ನೂ ಚೆನ್ನಾಗಿದೆ. ಆಲ್ಮೋಸ್ಟ್ ಒನ್ ಇಯರ್ಗೆ ಬಂತು, ಬಟ್ ಯಾವುದು ಏನು ಡ್ಯಾಮೇಜ್ ಆಗಿಲ್ಲ, ತುಂಬಾ ಚೆನ್ನಾಗಿದೆ. ಅದನ್ನು ಈಗ ಈ ಥರ ಐಟಮ್ಗಳೆಲ್ಲ ಇಟ್ಟಾಗ ನೋಡೋಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಫಸ್ಟೆಲ್ಲ ಸ್ಟೀಲ್ ಬಾಕ್ಸ್ನ ನಾನು ಯೂಸ್ ಮಾಡ್ತಿದ್ದೆ. ಆ ಕಿಚನ್ ಮೇಕ್ ಓವರ್ ಮಾಡಿದ ಟೈಮಲ್ಲಿ ಎಲ್ಲ ಈ ಥರ ಬಾಕ್ಸ್ಗಳನ್ನ ರೀಪ್ಲೇಸ್ ಮಾಡಿಕೊಂಡೆ. ಇದೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಒಂಥರ ಕಲರ್ಫುಲ್ಲಾಗಿ ಎಲ್ಲ ಫುಲ್ಲು. ಸ್ವಲ್ಪ ಐಟಮ್ ಖಾಲಿ ಆಯಿತು ಅಂತ ಅನ್ಸಿದ್ರೆ ಏನೋ ಖಾಲಿ ಖಾಲಿ ಅಂತ ಅನ್ನಿಸ್ತಿರುತ್ತೆ. ಅದು ನೋಡಿದ ತಕ್ಷಣ ಫಿಲ್ ಮಾಡಬೇಕು ಅಂತ ಅದು ನೋಡಿದಾಗಲೇ ಒಂಥರ ಖುಷಿ. ಅಡುಗೆ ಮನೆಗೆ ಬಂದಾಗ ಆ ಈ ಥರ ಬಾಕ್ಸ್ಗಳಲ್ಲೆಲ್ಲ ಐಟಮ್ ತುಂಬಿದರೆ ಅದನ್ನ ನೋಡೋಕ್ಕೆ ಒಂಥರ ಖುಷಿ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ನಾನು ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಯಾವ ಐಟಮ್ ಖಾಲಿಯಾಗಿದೆ ಯಾವುದಿದೆ ಅನ್ನೋದು ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಹಾಗೆ ಯಾವುದೂ ವೇಸ್ಟ್ ಆಗಲ್ಲ. ಉಳಿದು ಬಾ ಸ್ಟೀಲ್ ಬಾಕ್ಸ್ಗಳಲ್ಲಿ ಕೆಲವೊಂದು ನೋಡ್ದಲೇ ನಾವು ತುಂಬ ದಿನ ಬಿಟ್ಬಿಟ್ಟು ವೇಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಇದರಲ್ಲಿ ಯಾವುದು ಆ ಥರ ಆಗಲ್ಲ. ಅದೆಲ್ಲ ಜೋಡಿಸ್ಕೊಂಡಿದ್ದಾಯಿತು. ಹಾಗೆ ಮಕ್ಳಿಗೆ ಗಿಫ್ಟ್ ಪ್ಯಾಕ್ನ ಮಾಡಬೇಕಿತ್ತಲ್ಲ, ನನ್ನ ಮಗಳು ಅವಳ ಫ್ರೆಂಡ್ಸಿಗೆ ಅಂದ್ಬಿಟ್ಟು ಕೆಲವೊಂದು ನಮ್ಮ ಶಾಪಲ್ಲೇ ಇರೋವಂಥ ಈ ಥರ ಐಟಮ್ ಎಲ್ಲ ತೊಗೊಂಬಂದು ರೆಡಿ ಮಾಡ್ಕೊಂಡಿದ್ಲು. ಹಾಗೆ ಒಂದು ಲೆಟರು ಕ್ರಿಸ್ಮಸ್ಗೆ ವಿಶ್ ಮಾಡೋದು ಅದೆಲ್ಲ ಮಾಡ್ಕೊಂಡಿದ್ರು. ನಾನು ಈ ಥರ ಚಿಕ್ಕದಾಗಿ ಅದನ್ನು ಗಿಫ್ಟ್ ಪ್ಯಾಕ್ನ ಮಾಡಿಕೊಟ್ಟೆ. ಏನೋ ಒಂಥರ ಖುಷಿ ಮಕ್ಕಳಿಗೆ ಗಿಫ್ಟೆಲ್ಲ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು ಇರಲಿ ಅಂದ್ಬಿಟ್ಟು ಮಾಡಿಕೊಟ್ಟಿದ್ದೆ. ಅದಾದಮೇಲೆ ನೆಕ್ಸ್ಟ್ ಡೇಗೆ ಸ್ಯಾರಿನ ಡಿಫ್ರೆಂಟ್ ಟೈಪ್ಸಲ್ಲಿ ಉಡಿಸೋ ಅಂಥ ಕ್ಲಾಸ್ ಇತ್ತು. ಒಬ್ಬೊಬ್ಬರಿಗೆ ಒಂದೊಂದು ಸ್ಟೈಲಲ್ಲಿ ಸ್ಯಾರಿನ ಉಡಿಸಿ ಅವತ್ತು ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ವಿ. ಬಟ್ ಮಾಡೋದು ಫುಲ್ಲು ನಾವು ವೀಡಿಯೋ ಎಲ್ಲ ಮಾಡೋಕ್ಕಾಗಲ್ಲ, ಯಾಕಂದರೆ ಇಡೀ ದಿನ ಫೋನ್ ಹಿಡ್ಕೊಂಡೇ ಇರೋಕ್ಕಾಗಲ್ಲ. ಅಲ್ಲಿ ಕ್ಲಾಸ್ ಅಂತ ಇದ್ದಾಗ ಅಲ್ಲಿ ಅವರಿಗೋಸ್ಕರ ನಾವು ಟೈಮ್ನ ಕೊಡಬೇಕಾಗುತ್ತೆ. ಹಾಗೆ ಜಾಸ್ತಿ ಜನ ಇದ್ದಾಗ ಅಲ್ಲಿ ಕ್ವಶನ್ಸ್ಗಳಿರುತ್ತೆ, ಅವ್ರಿಗೆ ಡೌಟ್ಸ್ಗಳಿರುತ್ತೆ, ಅದನ್ನೆಲ್ಲ ಕ್ಲಿಯರ್ ಮಾಡಬೇಕಾಗುತ್ತೆ. ಹಾಗಾದರೆ ಅದೆಲ್ಲ ಡೀಟೇಲಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಲಾಸ್ಟಲ್ಲಿ ನಾವು ಯಾವ ರೀತಿ ಮಾಡಿದ್ವಿ ಅಂತ ವೀಡಿಯೋಸ್ನ ಮಾಡ್ಕೊಂಡಿದ್ದಷ್ಟೇ. ಇದೆಲ್ಲ ಶಾರ್ಟ್ಸಲ್ಲಿ, ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಒಂದು ಟೆನ್ ಟೈಪ್ಸಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಸ್ಯಾರಿನ ನಾವು ಸ್ಟೂಡೆಂಟ್ಸಿಗೆಲ್ಲ ಉಡ್ಸೋದನ್ನು ಹೇಳ್ಕೊಟ್ಟಿದ್ದೆ, ನೋಡ್ತಿರ್ಬೋದು ನೀವು. ಹಾಗೆ ರೀಲ್ಸ್ಗಳನ್ನೂ ಕೂಡ ಮಾಡಿಕೊಂಡ್ರು. ಎಲ್ಲರೂ ತುಂಬಾ ಖುಷಿಯಾಗಿ ಇಂಟ್ರೆಸ್ಟಿಂಗಾಗಿ ಕ್ಲಾಸ್ನ ಕಲಿತಿದ್ದಾರೆ. ನಿಜ ತುಂಬಾ ಚೆನ್ನಾಗಿ ಹೋಗ್ತಿದೆ ಅಂತ ಹೇಳೋಕ್ಕೆ ನಿಜವಾಗ್ಲೂ ಖುಷಿಯಾಗುತ್ತೆ. ಅದಾದಮೇಲೆ ನೆಕ್ಸ್ಟು ಕ್ರಿಸ್ಮಸ್ಗೆ ಮಕ್ಕಳಿಗೆಲ್ಲ ರಜಾ ಇತ್ತು. ಒಂದು ತ್ರೀ ಡೇಸು ರಜಾ ಕೊಟ್ಟಿದ್ದರು. ನಾನು ಕೂಡ ಈಗ ಕ್ಲಾಸಲ್ಲೆಲ್ಲ ಬ್ಯುಸಿ ಇರೋದ್ರಿಂದ ಮಕ್ಕಳು ಮನೆಯಲ್ಲಿ ಇಬ್ಬರೇ ಇರ್ತಾರೆ, ಮನೆಯವರು ಕೂಡ ವರ್ಕಲ್ಲಿ ಬ್ಯುಸಿ ಇರ್ತಾರೆ ಅಂದ್ಬಿಟ್ಟು ಊರಿಗೆ ಬಿಟ್ಟು ಬರೋಣ ಅಂತ ಊರಿಗೆ ಬಂದಿದ್ವಿ. ಹಾಗೆ ಅವತ್ತು ನಂದು ಯೂಟ್ಯೂಬ್ದು ಪೇಮೆಂಟ್ ಕೂಡ ಬಂದಿತ್ತು. ಅಮ್ಮಂಗೆ ಹೇಳಿದ್ದೆ ಈ ಥರ ಬಂದಿದೆ ಅಂತ. ಅದೇ ಖುಷಿಗೆ ಅಂದ್ಬಿಟ್ಟು ಅಮ್ಮ ಒಬ್ಬಟ್ಟನ್ನ ಮಾಡಿದ್ದಾರೆ.
ಹಾಗೆ ಆ ಊರಲ್ಲಿ ಇವಾಗ ದೇವ್ರದ್ದೇನೋ ಪೂಜೆ ನಡೀತಿದೆ. Forty eight days non veg ಮಾಡೋಂಗಿಲ್ಲ, ಹಂಗಾಗಿ ಏನಾದರೂ ವೆಜ್ಜಲ್ಲೇ ಮಾಡೋಣ ಅಂದ್ಬಿಟ್ಟು ಒಬ್ಬಟ್ಟು, ಒಬ್ಬಟ್ಟು ಸಾಂಬಾರು ಮತ್ತು ಹಬ್ಬದ ಊಟನೇ ಅಂತಲೇ ಹೇಳ್ಬೋದು. ಆ ಬಾಳೆ ಎಲೆ ಮೇಲೆ ಊಟನ ಎಲ್ಲ ರೆಡಿ ಮಾಡಿದರು. ಹೋದ ತಕ್ಷಣ ಊಟ ಮಾಡ್ತಾಯಿದ್ದೀವಿ. ಅಲ್ಲಿಯೂ ಅಷ್ಟೇ ನಾನು ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಹೋಗಲ್ಲ ಊರಿಗೆ ಹೋದಾಗ, ಯಾಕೆಂದರೆ ಅವ್ರ ಜೊತೆ ಟೈಮ್ನ ಸ್ಪೆಂಡ್ ಮಾಡೋಕ್ಕೆ ಅಂತ ಹೋಗಿರ್ತೀವಿ. ಆ ಟೈಮಲ್ಲಿ ಬರೀ ವೀಡಿಯೋ ಮಾಡ್ಕೊಂಡೇ ಇದ್ದರೆ ಅಷ್ಟು ಚೆನ್ನಾಗಿ ಅನಿಸಲ್ಲ ಅಂದ್ಬಿಟ್ಟು ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಹೋಗಲ್ಲ. ನಿಮಗೆ ಯಾರಿಗಾದರೂ ನಮ್ಮೂರನ್ನ ನೋಡಬೇಕು ಅಂತ ಇಷ್ಟ ಇದೆಯಾ ಅಂತ ಕಮೆಂಟಲ್ಲಿ ತಿಳಿಸಿ. ನಮ್ಮ ಮನೆ, ನಮ್ಮ ತೋಟ ನೋಡಬೇಕು ಅಂತ ಇಷ್ಟ ಇದ್ದರೆ ಒಂದು ಸಲ ಸಪ್ರೇಟಾಗಿ ಹೋದಾಗ ಇನ್ನೊಂದು ಸಲ ವೀಡಿಯೋ ಮಾಡಿ ಹಾಕ್ತೀನಿ. ಬೆಳಗ್ಗೆ ತಿಂಡಿಗೆ ನಮ್ಮ ತೋಟದಲ್ಲೇ ಇರೋವಂಥ ಕುಂಬಳಕಾಯಿ ಪಲ್ಯ ಮತ್ತು ಅಕ್ಕಿ ರೊಟ್ಟಿನ ಮಾಡಿದರು. ತಿನ್ಕೊಂಡು ನಾನು ಮತ್ತು ಮನೆಯವರು ನಾನು ಕ್ಲಾಸ್ ಸ್ಟಾರ್ಟ್ ಮಾಡೋ ಅಷ್ಟೊತ್ತಿಗೆ ಅವ್ರು ರಿಟರ್ನ್ ಬರಬೇಕಿತ್ತು. ಮನೆಯವ್ರಿಗೂ ಕೂಡ ಕೆಲಸ ಇತ್ತು, ಹಂಗಾಗಿ ಅಲ್ಲಿಂದ ನಾವು ಹೊರಟು ಬಂದ್ವಿ. ಮಕ್ಕಳಿಬ್ರು ಫುಲ್ ಖುಷಿಯಾಗಿ ಅಜ್ಜಿ ಮನೆಯಲ್ಲಿ ಉಳ್ಕೊಂಡಿದ್ದಾರೆ. ಅಜ್ಜಿ ತಾತನ ಜೊತೆ ಇರೋಕ್ಕೆ ನಿಜವಾಗ ತುಂಬಾ ಇಷ್ಟಪಡ್ತಾರೆ. ಈಗ ಅವ್ರನ್ನ ಬಿಟ್ಟು ಬಂದಮೇಲೆ ಮತ್ತೆ ನಮ್ಮದು ಆ್ಯಸ್ ಯೂಶುವಲ್ ಕ್ಲಾಸ್ ನಡೀತಾ ಇರುತ್ತೆ. ಈಗ ನಮಗೇನು ಊರಿಗೆ ಹೋಗೋದು ತುಂಬ ಕಷ್ಟ ಅನಿಸಲ್ಲ. ಫಸ್ಟೆಲ್ಲ ಎರಡು ಬಸ್ ಚೇಂಜ್ ಮಾಡ್ಕೊಂಡು ಹೋಗ್ಬೇಕಿತ್ತು, ನಿಜ ಸಿಕ್ಕಾಪಟ್ಟೆ ಕಷ್ಟ ಆಗೋದು. ಇವಾಗ ಬಸ್ಗಳು ಕೂಡ ಫುಲ್ ರಶ್ ಇರುತ್ತೆ ಹಳ್ಳಿಗಳ ಕಡೆ, ಮತ್ತು ಕಾಲೇಜು ಸ್ಕೂಲ್ಗೆ ಹೋಗೋರು ಅಂತ ಸೊ ತುಂಬಾ ಕಷ್ಟ ಆಗೋದು. ಬಟ್ ಈಗ ಕಾರ್ ತೊಗೊಂಡ್ಮೇಲೆ ಆರಾಮಾಗಿ ಓಡಾಡ್ಕೋಬೋದು. ಒಂದು ಟೂ ಅವರ್ಸ್ ಜರ್ನಿ ನಮ್ಮೂರಿಂದ. ಅಲ್ಲಿಂದ ಬಂದಮೇಲೆ ಆ್ಯಸ್ ಯೂಶುವಲ್ ಕ್ಲಾಸ್ ಇತ್ತು. ಇವತ್ತು ಮೇಕಪ್ದು ಥಿಯರಿ ಕ್ಲಾಸ್ ಇತ್ತು. ಕ್ಲಾಸೆಲ್ಲ ಮುಗಿಸ್ಕೊಂಡು ಸಂಜೆ ಮತ್ತೆ ಶಾಪಿಂಗ್ ಬಂದ್ವಿ. ಸ್ಲಿಪ್ಪರ್ಸ್ನ ತಗೋಬೇಕಿತ್ತು. ಈಗ ಹೋಗ್ತಿದ್ದೀವಲ್ಲ ಟ್ರಿಪ್ಪಿಗೆ, ಅಲ್ಲೆಲ್ಲ ಓಡಾಡೋದಕ್ಕೆ ಸ್ವಲ್ಪ ಕಂಫರ್ಟಬಲ್ ಆಗಿರಲಿ ಅಂತ ಸಾಫ್ಟಾಗಿ ಇರೋವಂಥ ಮೆಟೀರಿಯಲ್ದು ಸ್ಲಿಪ್ಪರ್ಸ್ನ ನೋಡ್ತಾ ಇದ್ದೀನಿ. ನನಗೆ ಮತ್ತು ಅಮ್ಮಂಗೆ ಅಂತ ನೋಡ್ತಿದ್ದೆ. ಚೆನ್ನಾಗಿತ್ತು, ಕ್ವಾಲಿಟಿ ಎಲ್ಲ ಸಖತ್ತಾಗಿತ್ತು. ಸ್ಲಿಪ್ಪರ್ಸ್ ಈ ಸಲ ಚೆನ್ನಾಗಿರೋದು ಬಂದಿತ್ತು. ನನಗೆ ಫಸ್ಟ್ ನಾನು ತೋರಿಸಿದ್ನಲ್ಲ ಒಂದು ಗ್ರೇ ಕಲರ್, ಅದೊಂದು ಇಷ್ಟ ಆಯಿತು. ಅದಾದಮೇಲೆ ಈ ಒಂದು ಸ್ಲಿಪ್ಪರ್ ತುಂಬಾ ಇಷ್ಟ ಆಯಿತು. ಎರಡರಲ್ಲಿ ಯಾವ್ದು ತಗೊಳ್ಳೋದಪ್ಪ ಅಂತ ತುಂಬಾ ಕನ್ಫ್ಯೂಷನ್ ಆಗ್ತಿತ್ತು. ಎರಡನ್ನೂ ಹಾಕ್ಕೊಂಡು ನೋಡಿದೆ. ನೋಡಿ ನಿಮಗೆ ಯಾವ್ದು ಚೆನ್ನಾಗಿದೆ ಅಂತ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ ಇದೊಂದು ಮತ್ತು ಗ್ರೀನ್ ಕಲರ್ ತೋರಿಸಿದ್ನಲ್ಲ ಅದು ತುಂಬಾ ಕಂಫರ್ಟಬಲ್ ಆಗಿ ತುಂಬಾ ಚೆನ್ನಾಗಿದೆ. ಎಷ್ಟೊತ್ತು ನಡೆದಾಡಿದ್ರು ಕಾಲಿಗೆ ಸ್ಟೆ ಸ್ಟ್ರೈನ್ ಆಗೋ ಥರ ಅಂತ ಅನ್ಸಲ್ಲ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಎಲ್ಲಿ ಇದು ಅಂದರೆ ನಮ್ಮ ಕುಣಿಗಲಲ್ಲಿ ಫ್ರೆಂಡ್ಸ್ ಬಾಟಾ ಶೋರೂಮ್ ಅಂತ ಇದೆ, ಕೆನರಾ ಬ್ಯಾಂಕ್ ಆಪೋಸಿಟ್ಟು. ಅಲ್ಲೇ ನಾವು ರೆಗ್ಯುಲರ್ ಕಸ್ಟಮರ್ಸು ಈ ಒಂದು ಶಾಪ್ಗೆ. ತುಂಬ ಸ್ಲಿಪ್ಪರ್ಸ್ ಎಲ್ಲ ನಾನು ಜಾಸ್ತಿ ಇಲ್ಲೇ ತಗೊಂಡಿರೋದು. ಇವತ್ತು ಕೂಡ ಅಲ್ಲಿಗೇನೆ ಬಂದಿದ್ದೆ. ಹಾಕ್ಕೊಂಡು ಓಡಾಡಿ ಎಲ್ಲ ನೋಡಿದೆ. ಯಾಕಂದರೆ ನಾವು ತಗೊತಿರೋದೇ ಆ ರೀಸನ್ಗೆ, ಓಡಾಡೋಕ್ಕೆ ಕಂಫರ್ಟಬಲ್ ಆಗಿರಲಿ ಅಂತ. ಅದಕ್ಕೆ ಹಾಕ್ಕೊಂಡೆಲ್ಲ ನೋಡಿದೆ. ಫೈನಲಾಗಿ ಎರಡೂ ಇಷ್ಟ ಆಯಿತು. ಯಾವ್ದು ತಗೊಳ್ಳೋದು ಅಂತ ಸ್ವಲ್ಪ ಕನ್ಫ್ಯೂಷನ್ ಆಗ್ತಿತ್ತು. ಅಷ್ಟರಲ್ಲಿ ಅಮ್ಮಂದ್ಗೂ ಬೇಗನೆ ಸೆಲೆಕ್ಷನ್ ಆಗೋಯ್ತು. ಹಾಗೆ ಅಪ್ಪನೂ ಬರ್ತಿದ್ರಲ್ಲ, ಅವ್ರಿಗೂ ಒಂದು ತೊಗೊಂಬಿಡೋಣ ಹೊಸದು ಅಂದ್ಬಿಟ್ಟು ಅವ್ರಿಗೂ ನೋಡಿದೆ. ಅವ್ರದ್ದು ಅಷ್ಟೇ ಬೇಗನೆ ಸೆಲೆಕ್ಷನ್ ಆಗೋಯ್ತು. ನಂದೇ ಸ್ವಲ್ಪ ಲೇಟ್ ಆಯಿತು. ನೋಡಿ ಇದು ಅಮ್ಮಂದು ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿ ನನಗೆ ಇಷ್ಟ ಆಯ್ತಿತ್ತು ಅದು ಅದು ಬಟ್ ಒಂದೇ ಥರ ಬೇಡ ಅಂದ್ಬಿಟ್ಟು ಬೇರೆ ಬೇರೆದು ನೋಡಿದ್ವಿ. ಲಾಸ್ಟಲ್ಲಿ ಕಾವ್ಯ ಕೂಡ ಬಂದರು, ಅವರು ಸ್ಲಿಪ್ಪರ್ನ ನೋಡ್ತಿದ್ದಾರೆ ಇವಾಗ.
ಅವ್ರದ್ದು ಬೇಗನೆ ಸೆಲೆಕ್ಷನ್ ಆಗೋಯ್ತು, ನಂದೇ ಸ್ವಲ್ಪ ಲೇಟ್ ಆಯಿತು. ನನಗೆ ಕನ್ಫ್ಯೂಷನ್ ಆಯಿತು ಎರಡರಲ್ಲಿ ಯಾವ್ದು ತೊಗೊಳೋದಪ್ಪ ಅಂತ. ಸ್ವಲ್ಪ ಹೈಟ್ ಬೇರೆ ಇತ್ತು ಸ್ಲಿಪ್ಪರು, ಹಂಗಾಗಿ ನಾನು ಯೋಚನೆ ಮಾಡ್ತಿದ್ದೆ. ಹೈಟ್ ಇದ್ದರೂ ಪರವಾಗಿಲ್ಲ, ಬಟ್ ಅದು ತುಂಬ ಸಾಫ್ಟಾಗಿ ಕಂಫರ್ಟಬಲ್ ಆಗಿತ್ತು ನನಗೆ ಹಾಕ್ಕೊಳ್ಳೋಕ್ಕೆ ಅಂದ್ಬಿಟ್ಟು ನಾನು ಸ ಲಾಸ್ಟಲ್ಲಿ ಸೆಲೆಕ್ಟ್ ಮಾಡಿಕೊಂಡೆ. ತೋರಿಸ್ತೀನಿ ಯಾವುದು ಅಂತ. ಕಾವ್ಯ ಕೂಡ ನೋಡಿದ್ರು ಒಂದಷ್ಟು ಸ್ಲಿಪ್ಪರು ಫ್ಲ್ಯಾಟ್ಸಲ್ಲಿ ಮತ್ತು ಹೈಟ್ ಸ್ಲಿಪ್ಪರಲ್ಲೂ ಕೂಡ ಎಲ್ಲದನ್ನು ನೋಡಿದ್ರು. ಬಟ್ ಫೈನಲ್ಲಾಗಿ ಅವರು ತಗೊಂಡಂಥ ಸ್ಲಿಪ್ಪರ್ ಇದು. ನಾನು ಸ್ಟಾರ್ಟಿಂಗಲ್ಲಿ ನೋಡಿದ್ನಲ್ಲ, ಅದು ಇವ್ರ ಕಾಲಿಗೆ ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತು. ನನಗೇನೋ ಅಷ್ಟು ಕಲರು ನನಗೆ ಯಾಕೋ ಲೈಟ್ ಅಂತ ಅನ್ನಿಸ್ತು, ಬಟ್ ಅವ್ರ ಕಾಲಿಗೆ ಅದು ಚೆನ್ನಾಗಿ ಕಾಣಿಸ್ತಿತ್ತು. ಹಾಗಾಗಿ ಅವ್ರು ಈ ಸ್ಲಿಪ್ಪರ್ನ ತಗೊಂಡ್ರು. ನಾನು ಫಸ್ಟು ತೋರಿಸಿದ್ನಲ್ಲ ಗ್ರೀನ್ ಕಲರು, ಅದರಲ್ಲೇ ತಗೊಂಡೆ. ನಿಜ ತುಂಬಾ ಚೆನ್ನಾಗಿದೆ. ನನಗಂತೂ ಈ ಸಲ ಸ್ಲಿಪ್ಪರ್ ತುಂಬಾ ಇಷ್ಟ ಆಯಿತು. ನನ್ನ ಹತ್ರ ಆಲ್ರೂ ಇರೋವಂಥ ಸ್ಲಿಪ್ಪರ್ಸಲ್ಲಿ ಇದೇ ಬೆಸ್ಟ್ ಅಂತ ಹೇಳ್ಬೋದು. ಅಷ್ಟು ಕಂಫರ್ಟಬಲಾಗಿ ಸಾಫ್ಟಾಗಿ ಚೆನ್ನಾಗಿದೆ. ಫೈನಲಿ ಶಾಪಿಂಗ್ ಕೂಡ ಮುಗೀತು. ಬೇಡ ಬೇಡ ಅಂತಲೇ ಅನ್ಕೋತಿರ್ತೀವಿ, ಆದರೆ ಇಷ್ಟು ಶಾಪಿಂಗ್ ಆಗ್ತಾನೇ ಇದೆ. ಜನ ನೋಡ್ತಿರ್ಬೋದು ನೀವು ಸ್ಲಿಪ್ಪರ್ ಅಂಗಡೀಲಿ ಎಷ್ಟು ಜನ ಇದ್ದಾರೆ ಅಂತ. ಇಷ್ಟೊಂದು ಜನ ಯಾಕೋ ಇಷ್ಟೊಂದು ಚಪ್ಪಲಿ ತಗೊಂತಿದ್ದಾರೆ ಅಂತ ಅನ್ನಿಸ್ತಿತ್ತು ನನಗಂತೂ. ಅಷ್ಟೊಂದು ಓಡಾಡ್ತಾರ ಜನ, ಚಪ್ಪಲಿಗಳು ಅಷ್ಟೊಂದು ಸವಿತವ ಕಿತ್ತೋಗ್ತವ ಅಂತ ಅನ್ನಿಸ್ತಿತ್ತು. ಸಿಕ್ಕಾಪಟ್ಟೆ ರಶ್ ಇರುತ್ತೆ ಈ ಶಾಪಲ್ಲಿ, ನಾವು ಯಾವಾಗ ಹೋದ್ರೂ ಜನ ಇರ್ತಾರೆ. ಸ್ಲಿಪ್ಪರ್ ಶಾಪಿಂಗ್ ಕೂಡ ಮುಗೀತು. ಇದು ಬಂದು ನೆಕ್ಸ್ಟ್ ಡೇ ಗುರುವಾರ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ಪ್ರತಿ ವಾರ ಹೋಗ್ಬೇಕು ಅಂತ ಅನ್ಕೊತೀವಿ, ಬಟ್ ಕೆಲವೊಂದು ಸಲ ಮಿಸ್ ಆಗುತ್ತೆ. ಇವತ್ತು ಬಂದಿದ್ವಿ, ಏನೋ ಒಂಥರ ಒಂಥರ ಪಾಸಿಟಿವ್ ಎನರ್ಜಿ ಸಿಗುತ್ತೆ ಅಂತಲೇ ಹೇಳ್ಬೋದು. ದೇವಸ್ಥಾನಕ್ಕೆ ಹೋಗಿ ಬಂದಾಗ ಒಂಥರ ಪಾಸಿಟಿವ್ ವೈಬ್ಸು ಮನೆಯಲ್ಲಿ ಮನಸ್ಸಲ್ಲೆಲ್ಲ. ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಬಂದು ಮತ್ತೆ ನಾನು ಕ್ಲಾಸ್ನ ಸ್ಟಾರ್ಟ್ ಮಾಡಿದೆ. makeup ಥಿಯರಿ ಬಂದು ಟೂ ಡೇಸ್ ಆಯಿತು. ಯಾಕಂದರೆ ಈಗ ಸ್ವಲ್ಪ ಅಪ್ಡೇಟ್ ಆಗ್ತಾ ಆಗ್ತಾ ಮ ಸ್ಟೂಡೆಂಟ್ಸ್ಗೆಲ್ಲ ಪ್ರಾಡಕ್ಟ್ ನಾಲೆಡ್ಜ್ನೆಲ್ಲ ನಾವು ಡೀಟೇಲಾಗಿ ಕೊಡಲಿಲ್ಲ ಅಂದರೆ ಅವರಿಗೆ ಕಷ್ಟ ಆಗುತ್ತೆ. ಅದ್ರ ಬಗ್ಗೆ makeup ಬಗ್ಗೆ ಏನೂ ಗೊತ್ತೇ ಇಲ್ಲ ಅನ್ನೋರಿಗೆ ಸ್ವಲ್ಪ ಫುಲ್ಲು ಡೀಟೇಲಾಗಿ ನಾವು ಬೇಸಿಕ್ಕಿಂದ ಏನೇನಿದೆ ಬ್ರೈಡಲ್ವರೆಗೂ ಅದೆಲ್ಲದನ್ನು ಎಕ್ಸ್ಪ್ಲೈನ್ ಮಾಡಿದ್ರೆ ಅವರಿಗೂ ಕೂಡ ಈಸಿ ಆಗುತ್ತೆ. ಒಂದೇ ದಿನ ಪೂರ್ತಿ ಥಿಯರಿ ಮಾಡಿಬಿಟ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಅವರಿಗೆ ಅರ್ಥ ಮಾಡ್ಕೊಳ್ಳೋದು, ಕನ್ಫ್ಯೂಷನ್ ಆಗುತ್ತೆ ಪ್ರಾಡಕ್ಟ್ಗಳೆಲ್ಲ ನೋಡಿದಾಗ ಅಂದ್ಬಿಟ್ಟು ನಾನು ಎರಡು ದಿನ ಥಿಯರಿ ಕ್ಲಾಸ್ನ ಮಾಡಿದೆ. ಅದಾದಮೇಲೆ ಈಗ ಬ್ಲೆಂಡಿಂಗ್ ಪ್ರಾಕ್ಟೀಸ್ ನಡೀತಾ ಇದೆ. I shadow blend ಮಾಡೋದು ಹೇಗೆ, ಮತ್ತು ಈಗ ಬ್ಲೆಂಡರ್ನ ಯೂಸ್ ಮಾಡೋದು ಹೇಗೆ ಅಂದ್ಬಿಟ್ಟೆಲ್ಲ ಕ್ಲಾಸ್ ಈಗ ನಡೀತಾ ಇದೆ. ಫಸ್ಟು ಬಂದು ಆ ಕೈ ಮೇಲೆ ಪ್ರಾಕ್ಟೀಸ್ನ ಮಾಡಿಸ್ತೀನಿ, ಬ್ಲೆಂಡಿಂಗ್ ಯಾವ ರೀತಿ ಮಾಡಬೇಕು ಕಲರ್ಸ್ನ ಅಂದ್ಬಿಟ್ಟು. ಅದು ತುಂಬಾ ಚೆನ್ನಾಗಿ ಮಾಡಿದರು ಎಲ್ಲರೂ ಕೂಡ. ಅದಾದಮೇಲೆ ನೆಕ್ಸ್ಟು I ಮೇಕಪ್ನ I dummy ಮೇಲೆ ಈ ಥರ ಪ್ರಾಕ್ಟೀಸ್ನ ಮಾಡಿಸ್ತಾ ಇದ್ದೀನಿ. ಇದು ಒಬ್ಬೊಬ್ಬರಿಗೆ ಒಂದೊಂದು ಡಮ್ಮಿಗಳನ್ನ ಸಪ್ರೇಟಾಗಿ ಕೊಟ್ಬಿಟ್ಟಿದ್ದೀನಿ. ನಾನು ತೋರಿಸೋವಂಥ ಮೇ ಐ ಮೇಕಪ್ನ ಅವ್ರು ಅದ್ರ ಮೇಲೆ ಪ್ರಾಕ್ಟೀಸ್ ಮಾಡಬೇಕು. ಎಲ್ಲರೂ ಅಷ್ಟೇ ತುಂಬಾ ಇಂಟ್ರೆಸ್ಟಿಂಗಾಗಿ ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾರೆ. ನೋಡೋಕ್ಕೆ ಖುಷಿಯಾಗುತ್ತೆ. ನೀವು ಈಗ ನೋಡ್ಬೋದು, ಇದು ನಾನು ಮಾಡಿರೋದು, ಈಗ ನಾನು ಸ್ಟೂಡೆಂಟ್ಸ್ ಮಾಡಿರೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ಇದೆಲ್ಲ ಬಂದು ವೀಡಿಯೋಸ್ ನಾನು ಇನ್ಸ್ಟಾಗ್ರಾಮ್ ರೀಲ್ಸ್ಗೆ ಅಂತ ತೆಗ್ದಿರೋದು. ನಮಗಿರೋ ಅಂಥ ತುಂಬ ಕಡಿಮೆ ಟೈಮಲ್ಲಿ ಎರಡೆರಡು ಥರ ವೀಡಿಯೋ ಮಾಡೋದು ನಿಜವಾಗ್ಲೂ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಇದೇ ವಿಡಿಯೋನ ನಿಮಗೆ ನಾನು ಶೇರ್ ಮಾಡ್ತಾಯಿದ್ದೀನಿ.
ಹಾಗೆ ಇದು ಅದರ ನೆಕ್ಸ್ಟ್ ಡೇ. ಒಬ್ಬರು ಫಾರಿನ್ ಕ್ಲೈಂಟ್ ಜೊತೆ ನಮಗೆ ವರ್ಕ್ ಮಾಡೋ ಅಂಥ ಆಪರ್ಚುನಿಟಿ ಸಿಕ್ಕಿತ್ತು ಇವತ್ತು. ಈ ಮಕ್ಕಳೆಲ್ಲ ಬಂದು ಇರೋದು ಯು ಎಸ್ ಅಲ್ಲಿ. ಇಲ್ಲಿ ಅಜ್ಜಿ ತಾತನ ಮನೆಗೆ ಕುಣಿಗಲ್ಗೆ ಬಂದಿದ್ದರು. ತುಂಬ ದಿನ ಆದಮೇಲೆ ಅಜ್ಜಿ ತಾತನ ಮೀಟ್ ಮಾಡ್ತಿದ್ದಾರೆ. ಅವರಿಗೆ ನಮ್ಮ ಮಕ್ಕಳನ್ನ ಈ ಥರ ಟ್ರೆಡಿಷ್ನಲ್ ಆಗಿ ರೆಡಿ ಮಾಡಿಸಿ ಫೋಟೋಶೂಟ್ ಮಾಡಿಸ್ಬೇಕು ಅಂತ ಆಸೆ ಆಗಿಬಿಟ್ಟಿತ್ತು. ಸುಪ್ರೀತ್ ಅಣ್ಣ ಫೋಟೋಶೂಟ್ನ ಮಾಡ್ತಿದ್ದಾರೆ. ಮೇಕಪ್ಪಿಗೆ ನಮಗೆ ಹೇಳಿದರು, ಮನೆಗೆ ಬಂದ್ಬಿಟ್ಟು ಮಕ್ಕಳಿಗೆ ಈ ಥರ ರೆಡಿ ಮಾಡಿಕೊಡಿ, ಲಂಗ ಬ್ಲೌಸ್ ಎಲ್ಲ ಹಾಕ್ಕೊಂಡು ಟ್ರೆಡಿಷ್ನಲ್ ಆಗಿ ಮಗ್ಗಿನ ಜಡೆ ಹಾಕಿಸ್ಬೇಕು ಅಂತ ತುಂಬ ಆಸೆ ಇತ್ತಂತೆ ಅವರಿಗೆ. ಅದಕ್ಕೆ ಬಂದು ಮಾಡಿಕೊಡಿ ಅಂತ ಹೇಳಿದರು. ಸರಿ ಆಯ್ತು ಅಂದ್ಬಿಟ್ಟು ಹೋಗಿದ್ದೀವಿ. ನೋಡಿ ಈ ಕೃಷ್ಣ ಎಷ್ಟು ಚೆನ್ನಾಗಿದ್ದಾರೆ ಅಲ್ವಾ. ನನಗಂತೂ ಡೈರೆಕ್ಟಾಗಿ ನಿಜವಾದ ಕೃಷ್ಣನೇ ನೋಡ್ತಿದ್ದೀನೇನೋ ಅನ್ನೋ ಥರ ಫೀಲ್ ಆಗ್ತಿತ್ತು, ಅಷ್ಟು ಕ್ಯೂಟಾಗಿದ್ದರು. ಹಾಗೆ ಮೂರು ಜನ ಮಕ್ಕಳಿದ್ದಿದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ ಅಂದ್ಬಿಟ್ಟು ಆ ಕಾವ್ಯನೂ ಕೂಡ ಬಂದರು, ಅವರು ಕೂಡ ಸ್ವಲ್ಪ ಹೆಲ್ಪ್ ಮಾಡಿದ್ರು. ನನಗಂತೂ ಕೃಷ್ಣ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ರು ಇವತ್ತು. ಬೇರೆ ದೇಶದಲ್ಲೇ ಹುಟ್ಟಿ ಬೆಳೆದಿರೋಂಥ ಮಕ್ಕಳು ಇವರು. ಬಟ್ ನಮ್ಮ ದೇಶದ ಬಗ್ಗೆ ಇಲ್ಲಿಯ ಕಲ್ಚರು ಟ್ರೆಡಿಷನ್ ಎಲ್ಲ ಅವ್ರ ಅಜ್ಜಿ ತಾತ ಎಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಅಂದರೆ ಆ ಮಕ್ಳಿಗೂ ಅಷ್ಟು ಪೇಷನ್ಸಿಂದ ಕೂತ್ಕೊಂಡು ಮಾಡಿಸ್ಕೊಂಡಿದ್ದೆ ನಂಗೆ ನೋಡೋಕೆ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಈ ಮಕ್ಕಳು ತುಂಬಾ ಚಿಕ್ಕವರು, ಇನ್ನು ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಅಷ್ಟೇ ಅವರು ಓದ್ತಿರೋದು. ಅಷ್ಟು ಚಿಕ್ಕ ಮಕ್ಕಳು ಇಷ್ಟು ಪೇಷನ್ಸಿಂದ ಇಷ್ಟು ಚೆನ್ನಾಗಿ ರೆಡಿ ಮಾಡಿಸ್ಕೊತಾರ ಅಂತ ನನಗೆ ಡೌಟ್ ಆಗ್ತಿತ್ತು ಸ್ಟಾರ್ಟಿಂಗಲ್ಲಿ. ಹೆಂಗಪ್ಪ ಇವ್ರನ್ನ ಬ್ಯಾಲೆನ್ಸ್ ಮಾಡೋದು ನಾನು ಅಷ್ಟು ಫೋಟೋಶೂಟೆಲ್ಲ ಮುಗಿಯೋ ತನಕ ಅಂತ ಅನ್ನಿಸ್ತಿತ್ತು. ಬಟ್ ಪಾಪ ತುಂಬಾ ಚೆನ್ನಾಗಿ ಕೂತ್ಕೊಂಡು ಮಾಡಿಸ್ಕೊಂಡ್ರು. ಹಾಗೆ ಅವ್ರ ಫ್ಯಾಮಿಲಿ ಮೆಂಬರ್ಸು ಅಷ್ಟೇ ಎಲ್ಲರೂ ತುಂಬಾ ಖುಷಿ ಪಡ್ತಿದ್ರು. ಅವರು ಮಕ್ಕಳನ್ನ ಈ ಥರ ರೆಡಿಯಾಗಿದ್ದು ಫೈನಲ್ ನೋಡಿದಾಗಂತೂ ಎಷ್ಟು ಖುಷಿ ಪಟ್ಟರು ಅಂದರೆ ನನಗೂ ಅಷ್ಟೇ ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು. ಅದಾದಮೇಲೆ ಅಲ್ಲೇ ಪಕ್ಕ ಅವ್ರ ಮನೆ ನಿಯರೇನೆ ನರಸಿಂಹಸ್ವಾಮಿ ಟೆಂಪಲ್ ಇದೆ, ಅಲ್ಲೇ ಈಗ ನಾವು ಫೋಟೋಶೂಟ್ನ ಕೂಡ ಮಾಡ್ತಾಯಿದ್ದೀವಿ. ಫೋಸಸ್ ಕೊಡೋದಾಗಿರ್ಬೋದು, ಹೇಳ್ಕೊಟ್ಟಿದ್ದನ್ನೆಲ್ಲ ಅದೇ ಥರ ಫಾಲೋ ಮಾಡ್ತಿದ್ರು. ನೋಡಿ ಇವರು ಪುಟಾಣಿ ರಾಧೆ ಎಷ್ಟು ಚೆನ್ನಾಗಿದ್ದಾರೆ ಅಂತ. ನಿಜವಾಗ್ಲೂ ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಇವತ್ತು ಇವ್ರ ಜೊತೆ. ಇವರಿಗೆ ಕನ್ನಡ ಬರಲ್ಲ ಮಾತಾಡೋದಕ್ಕೆ, ಬಟ್ ಅವ್ರು ಮಾತಾಡೋದು ನಮಗೆ ಅರ್ಥ ಆಗುತ್ತೆ, ನಾವು ಮಾತಾಡೋದು ಅವ್ರಿಗೆ ಅರ್ಥ ಆಗಲ್ಲ. ಆದಷ್ಟು ಅವ್ರ ಜೊತೆ ತುಂಬಾ ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ ಇವತ್ತು ಅಂತಲೇ ಹೇಳ್ಬೋದು. ಹಾಗೆ ಅವರೆಲ್ಲರೂ ಕೂಡ ಫುಲ್ ಖುಷಿಯಾಗಿದ್ದರು ಇವತ್ತು, ನೋಡ್ತಿರ್ಬೋದು ನೀವು. ಮಕ್ಕಳನ್ನ ಈ ಥರ ನೋಡೋಕ್ಕೆ ಇಡೀ ಫ್ಯಾಮಿಲಿ ಮೆಂಬರ್ಸ್ ಎಕ್ಸೈಟ್ ಆಗಿದ್ದರು. ಟೋಟಲಾಗಿ ಎಲ್ಲರೂ ಫೈನಲಾಗಿ ಫ್ಯಾಮಿಲಿ ಫೋಟೋ ಕೂಡ ತೆಗೆಸ್ಕೊಂಡ್ರು.
Great, thank you so much. The hair and the makeup and the photos were amazing.
Amazing, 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 amazing. Ultimate.
You have it there.
ಅವರಿಂದ ನಮಗೆ ಒಂದು ಒಳ್ಳೆ ರಿವ್ಯೂ ಕೂಡ ಸಿಕ್ತು, ನಿಜ ಇನ್ನೂ ಖುಷಿ ಆಯಿತು. ಹಾಗೆ ಫೋಟೋಸ್ ವೀಡಿಯೋಸು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಅದನ್ನೆಲ್ಲ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ. ಆ ಫೋಟೋಸ್ ಇನ್ನೂ ಸಿಕ್ಕಿಲ್ಲ ನನಗೆ, ಸಿಕ್ಕಿದ ತಕ್ಷಣ ಅಪ್ಲೋಡ್ ಮಾಡ್ತೀನಿ. ಹಾಗೆ ಊಟಕ್ಕೂ ಕೂಡ ತುಂಬಾ ಬಲವಂತ ಮಾಡಿದ್ರು.
ಅವರೆಲ್ಲ ಅಷ್ಟು ಸ್ಪೈಸಸ್ ಎಲ್ಲ ತಿನ್ನಲ್ಲ ಅಂದ್ಬಿಟ್ಟು ಸ್ವಲ್ಪ ಅವರಿಗೆಲ್ಲ ಸ್ವೀಟ್ ಜಾಸ್ತಿ ಮಾಡಿ ಅಡುಗೆನ ಮಾಡಿದರು. ನಾವು ಕೂಡ ಅಲ್ಲೇ ಊಟ ಮಾಡಿಕೊಂಡು ಮತ್ತು ಕ್ಲಾಸಸ್ಗೆ ಬಂದೆ. ಇಲ್ಲಿ ನಾನು ಬರೋ ಅಷ್ಟರಲ್ಲಿ ಇಂಟರ್ನ್ಶಿಪ್ ಮಾಡ್ತಿರೋ ಅಂಥ ಸ್ಟೂಡೆಂಟ್ಸು ನಮ್ಮ ಸ್ಟೂಡೆಂಟ್ಸ್ಗೆ I makeup ಎಲ್ಲ ಪ್ರಾಕ್ಟೀಸ್ನ ಮಾಡಿಸ್ತಿದ್ರು. ಅವರು ಕೂಡ ಎಲ್ಲ ಇವತ್ತು ನೆಕ್ಸ್ಟು ಬ್ರೈಡಲ್ I ಮೇಕಪ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಒಂದು two to three days practice ಇರುತ್ತೆ. ಅವರೆಷ್ಟು ಇನ್ನೂ ಟೈಮ್ ತೊಗೊಂಡು ಮಾಡ್ತೀವಿ ಅಂದರೂ ಕೂಡ ಮಾಡ್ಬೋದು. ಇಂಥದ್ದೇ ದಿನಕ್ಕೆ ನಿಲ್ಲಿಸಬೇಕು ಆ ಥರ ಎಲ್ಲ ಏನಿಲ್ಲ. ಯಾವುದೇ ಡೌಟ್ ಇದ್ದರೂ ಯಾವಾಗ ಬೇಕಾದ್ರೂ ಕ್ಲಿಯರ್ ಮಾಡ್ಕೋಬೋದು. ಇವತ್ತಿನ ವರ್ಕ್ ಈ ಥರ ಇತ್ತು. ಅದಾದಮೇಲೆ ಮನೆಗೆ ಬರೋ ಅಷ್ಟರಲ್ಲಿ ಮತ್ತು ಇವತ್ತು ಒಂದು ಕೊರಿಯರ್ ರಿಸೀವ್ ಆಗಿತ್ತು. ಇದೇನೆಂದರೆ ನಾವೀಗ ಟ್ರಿಪ್ ಹೋಗ್ತಿದ್ದೀವಲ್ಲ, ಅದಕ್ಕೆ ಒಂದು ಈ ಥರ ಟ್ರಾಲಿನ ಬುಕ್ ಮಾಡಿದ್ದೆ. ನನ್ನ ಹತ್ರ ಒಂದು ಇತ್ತು, ಬಟ್ ಅದು ಸ್ವಲ್ಪ ಹಳೇದಾಗ್ಬಿಟ್ಟಿತ್ತು, ಅಷ್ಟು ಚೆನ್ನಾಗಿರಲಿಲ್ಲ. ಹೊಸ ಬಟ್ಟೆಗಳನ್ನ ತುಂಬ್ಕೊಂಡೋಗೋದು ಹಳೆ ಟ್ರಾಲಿಲಿ ಯಾಕೋ ನಂಗೆ ಇಷ್ಟ ಆಗಲಿಲ್ಲ. ಅದಕ್ಕೆ ಮತ್ತು ಅದು ಸ್ವಲ್ಪ ಸೈಜ್ ಕೂಡ ದೊಡ್ಡದಾಗಿತ್ತು. ಈಗ ನಾನು ಒಬ್ಬಳು ಬಟ್ಟೆನ ತುಂಬ್ಕೊಳ್ಳೋಕ್ಕೆ ಅದು ತುಂಬಾ ದೊಡ್ಡದಾಗುತ್ತೆ ಅಂದ್ಬಿಟ್ಟು ಚಿಕ್ಕದಾಗಿ ಒಂದು ಇರಲಿ, ಬೇಕಾಗುತ್ತೆ ಎಲ್ಲಾದರೂ ಈ ಥರ ಹೋಗುವಾಗ ಅಂದ್ಬಿಟ್ಟು ಒಂದು ನಾನು ಮಿಂತ್ರಾದಲ್ಲಿ ಬುಕ್ ಮಾಡಿ ತರಿಸಿದ್ದೆ. ಅಮೆಜಾನ್ನಲ್ಲಿ ಫಸ್ಟು ತರಿಸಿದ್ದೆ, ಸೇಮ್ ಬ್ರ್ಯಾಂಡ್ ಸಫಾರಿದು. ಬಟ್ ಅದು ಸ್ವಲ್ಪ ಅಷ್ಟು ಕ್ವಾಲಿಟಿ ಚೆನ್ನಾಗಿರಲಿಲ್ಲ, ಆ ಥರ ಬಂದುಬಿಟ್ಟಿತ್ತು. ಹಂಗಾಗಿ ನಾನು ಅದನ್ನು ರಿಟರ್ನ್ ಹಾಕಿ ಮತ್ತೆ ಮಿಂತ್ರಾದಲ್ಲಿ ಬುಕ್ ಮಾಡಿ ತರಿಸಿದ್ದೆ. ಇದಂತೂ ಕ್ವಾಲಿಟಿ ಸೂಪರಾಗಿದೆ ಅಂತಲೇ ಹೇಳ್ಬೋದು. ನಂಬರ್ ಲಾಕ್ ಸಿಸ್ಟಮ್ ಎಲ್ಲ ಕೊಟ್ಟಿದ್ದಾರೆ, ಬೇಕಾದರೆ ಲಾಕ್ನು ಕೂಡ ಮಾಡ್ಕೊಬೋದು. ಈ ಥರ ಇದೆ. ಇನ್ನೂ ಜಾಸ್ತಿ ಟೈಮ್ ಇಲ್ಲ ನನಗೆ, ಆದಷ್ಟು ಬೇಗ ಲಗೇಜ್ ಪ್ಯಾಕ್ನ ಮಾಡ್ಕೋಬೇಕು. ಹಂಗಾಗಿ ಈಗೆಲ್ಲ ಅರೇಂಜ್ ಮಾಡ್ಕೊತಾ ಇದ್ದೀನಿ ನಾನು. ಒಂದು ಸ್ವಲ್ಪ ಡ್ರೆಸ್ಗಳೆಲ್ಲ ಸ್ಟಿಚ್ ಹಾಕೋದಿದೆ, ಅದೆಲ್ಲ ಹಾಕ್ಕೊಂಡು ಇನ್ನು ನೆಕ್ಸ್ಟು ಲಗೇಜ್ ಪ್ಯಾಕ್ನ ಮಾಡ್ಕೋಬೇಕು. ಈ ಒಂದು ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಮಗೆ ಲಗೇಜ್ನ ತೊಗೊಂಡೋಗೋಕ್ಕೆ ಫಿಫ್ಟೀನ್ ಕೆ ಜಿವರೆಗೂ ವೆಯ್ಟ್ ಲಿಮಿಟ್ನ ಕೊಟ್ಟಿದ್ದಾರೆ. ಹಂಗಾಗಿ ಅದರೊಳಗಡೆನೆ ನಾವು ಲಗೇಜ್ನ ಪ್ಯಾಕ್ ಮಾಡ್ಕೋಬೇಕು. ಅದಕ್ಕೆ ದೊಡ್ಡ ಸೂಟ್ ಕೇಸ್ ಆದರೆ ಸುಮ್ಮನೆ ಇರೋ ಬರೋದೆಲ್ಲ ತುಂಬ್ಕೊಂಡು ಹೋಗ್ಬಿಡ್ತೀವಿ ಅಂದ್ಬಿಟ್ಟು ಚಿಕ್ಕದಾಗೆ ಸಾಕು ಅಂತ two two nights three days ನಾವು ಹೋಗ್ತಿರೋದು. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಲಗೇಜ್ನ ತೊಗೊಂಡೋಗಕ್ಕೆ ಇಷ್ಟು ಸಾಕು ಅಂದ್ಬಿಟ್ಟು ನಾನು ಚಿಕ್ಕದಾಗೆ ತರಿಸಿದ್ದೀನಿ. ಈ ಥರ ನಂಬರ್ ಲಾಕೆಲ್ಲ ಕೊಟ್ಟಿದ್ದಾರೆ ಸೇಫ್ಟಿಗೆ. ಬಟ್ ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಶಾಪ್ಗಳಲ್ಲಿ ತೊಗೊತೀವಿ ಅಂದರೂ ಇಷ್ಟು ಚೆನ್ನಾಗಿರೋದು ನಮ್ಮೂರಲ್ಲಂತೂ ಸಿಗೋದು ಡೌಟು. ಹಂಗಾಗಿ ನಾನೆಲ್ಲೂ ನೋಡೋಕ್ಕೆ ಹೋಗಲಿಲ್ಲ. ಆನ್ಲೈನೇ ನನಗಂತೂ ಸಿಕ್ಕಾಪಟ್ಟೆ ಹೆಲ್ಪ್ ಆಗ್ತಿದೆ ಅಂತ ಹೇಳ್ಬೋದು. ಫ್ರೀಯಾಗಿದ್ದ ಟೈಮಲ್ಲಿ ನೋಡಿಬಿಟ್ಟು ಬುಕ್ ಮಾಡ್ಕೊಂಡ್ರೆ ನಮ್ಮ ಮನೆ ಮುಂದಕ್ಕೆ ತಂದು ಕೊಡ್ತಾರೆ. ಗ್ಯಾರಂಟಿ ಕೂಡ ಇದೆ, ಫೈವ್ ಇಯರ್ಸ್ ವಾರಂಟಿ ಇದೆ. ಇದನ್ನು ನಾವು ಆಕ್ಟಿವೇಟ್ ಮಾಡ್ಕೋಬೇಕು. ಒಂದು ಸ್ಕ್ಯಾನರ್ನ ಕೊಟ್ಟಿದ್ದಾರೆ, ಅದರಲ್ಲಿ ಸ್ಕ್ಯಾನ್ ಮಾಡಿಬಿಟ್ಟು ನಮಗೆ ಡೆಲಿವರಿ ಆಗಿದ್ದಂಥ ತ್ರೀ ಡೇಸ್ ಒಳಗಡೆ ಆಕ್ಟಿವೇಟ್ನ ಮಾಡ್ಕೋಬೇಕು. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.